ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ನಿನ್ನೆ ಗಾರ್ಡನಿಗೆ ಬಂದಿರಲಿಲ್ಲ. ತುಂಬಾ ಮಳೆ ಆಗಿದೆ ಮೊನ್ನೆ ನಿನ್ನೆ ಎಲ್ಲ. ಇವತ್ತು ಮಳೆ ಇಲ್ಲ ನೋಡಿ. ಮಾರ್ನಿಂಗ್ ಗ್ಲೋರಿನಲ್ಲಿ ತುಂಬ ಚೆನ್ನಾಗಿ ಹೂಗಳೆಲ್ಲ ಬಿಡ್ತಾ ಇದೆ. ನನ್ನ ಹತ್ರ ಒಟ್ಟು ಒಂದು 4 ಕಲರ್ ಇತ್ತು. ಬಟ್ ಈ ಸರಿ ನಾನು ಬೀಜ ಯಾವುದು ಹಾಕಿಲ್ಲ. ಬಟ್ ಅದೇ ಕೆಲವೊಮ್ಮೆ ಬೀಜಗಳೆಲ್ಲ ಸಿಡಿದ್ಬಿಟ್ಟು ಬೆಳೆದಿರುತ್ತಲ್ಲ, ಆ ರೀತಿಯಾಗಿ ಬೆಳ್ಕೊಂಡಿದೆ. ಆದರೆ ಹುಳ ಆಗಿಬಿಟ್ಟಿದೆ ಆ ಗಿಡದಲ್ಲಿ ಎಲ್ಲನೂ. ನೋಡಿ, ಇದರಲ್ಲಿ ಜಾಸ್ತಿ ಸೀಡ್ಸ್ ಎಲ್ಲ ಬಿದ್ದಿತ್ತು. ಇದರಲ್ಲೇ ಒಂದು ಗಿಡ ಹಾಕಿದ್ದೆ ನಾನು, ಅದರಲ್ಲೇ ಸೀಡ್ಸ್ ಬಿದ್ದು ಮತ್ತೆ ಜರ್ಮಿನೇಟ್ ಆಗಿ ಇಷ್ಟು ದೊಡ್ಡ ಗಿಡ ಆಗಿದೆ. ಬಟ್ ಈಗ ಮಳೆಗೆ ಒಂದು ಸ್ವಲ್ಪ ಹುಳ ಹತ್ಕೊಂಡ್ಬಿಟ್ಟಿದೆ, ಎಲ್ಲನೂ ಸ್ವಲ್ಪ ಸರಿ ಮಾಡ್ಕೋಬೇಕು. ಹಾಗೆ ಇಲ್ಲಿ ಒಂದು ಮಾರ್ನಿಂಗ್ ಗ್ಲೋರಿ ಆಗಿತ್ತು, ಅದರಲ್ಲಿ ನೋಡಿ ಸ್ವಲ್ಪ ಶೇಡ್ ಬೇರೆ ಇದೆ. ಒಟ್ಟು 2 ಗಿಡ ಬಂದಿದೆ. ಇನ್ನೊಂದು ವೈಟ್ ಕಲರಲ್ಲಿದೆ, ಅದನ್ನು ನಾನು ಇನ್ನೊಂದು ಕಡೆ ಹಚ್ಚಿದ್ದೀನಿ. ಇದು ನೋಡಿ, ನಾನು ಇದು ಎಲ್ಲನೂ ಆನ್ಲೈನಲ್ಲಿ ಫೇಸ್ಬುಕ್ಕಲ್ಲಿ ತರಿಸಿರುವಂಥದ್ದು. ಎಲ್ಲನೂ ಪಿಂಕ್ ಕಲರೇ ಬಂದುಬಿಟ್ಟಿದೆ ಫ್ರೆಂಡ್ಸ್. ನನಗೆ ಅವರು ತುಂಬಾ ಮೋಸ ಮಾಡಿದ್ರು. ನಾನು 300 ರೂಪಾಯಿ ಕೊಟ್ಟು ಬಲ್ಬು ಮತ್ತು ಅಡೇನಿಯಂ ಗಿಡ ತರಿಸಿದ್ದೆ, ಎಲ್ಲ ವೇಸ್ಟ್ ಆಯಿತು. ನೀವು ತರಿಸ್ಬೇಕಾದ್ರೆ ನೋಡಿಬಿಟ್ಟು ವಿಚಾರ ಮಾಡಿ ತರಿಸ್ಕೊಳ್ಳಿ, ನಂತರ ಮೋಸ ಹೋಗಬೇಡಿ ಅಂತ ಹೇಳ್ತೀನಿ ನಾನು. ತುಂಬಾ ಬೇಜಾರಾಯಿತು. ನಾನು ತುಂಬ ಆಸೆಯಿಂದ ಅವ್ರ ಹತ್ರ ತರಿಸಿದ್ದೆ ಬಲ್ಬ್ಸ್ ಎಲ್ಲ, ಏನೂ ಮಾಡೋಕ್ಕಾಗಲ್ಲ. ಈಗ ಮಳೆ ಶುರು ಆಗ್ತಾ ಇದೆ ನಮ್ಮೂರಲ್ಲೂ ಕೂಡ, ಸ್ವಲ್ಪ ಬಿಸಿಲು ಕೂಡ ಕಡಿಮೆ ಆಗಿದೆ. ಈಗ ನೋಡಿ, ಈ ಸುಗಂಧರಾಜ ಟ್ಯೂಬರ್ ಇದರಲ್ಲಿ ಹೂಗಳು ಬರೋಕ್ಕೆ ಶುರುವಾಗಿದೆ. ಹಾಗೆ ಈ ಗಿಡ ಒಂಚೂರು ಯಾಕೋ ಡಲ್ಲಾದಂಗಿತ್ತು, ಮಳೆ ಆಗಿದ್ದಕ್ಕೆ ಎಷ್ಟು ಚೆನ್ನಾಗಿ ಗ್ರೀನ್ ಆಗಿದೆ ಅಂದರೆ ಎಲ್ಲ ಗಿಡಗಳು ಕೂಡ ಅಷ್ಟೇ ತುಂಬ ಫ್ರೆಶ್ ಆಗಿ ಕಾಣ್ತಾ ಇದೆ ಈಗ. ಆಮೇಲೆ ರೇನ್ ಲಿಲ್ಲಿ ಫ್ಲವರ್ಸ್ ಅಂತೂ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಮಗೆ ಗಾರ್ಡನರ್ಗೇನಂದರೆ ಹೂ ಬಿಟ್ಟರೆ ತುಂಬಾ ಖುಷಿಯಾಗುತ್ತೆ. ನೋಡಿ, ಇಲ್ಲೊಂದು ಬೀಜ ಆಗಿದೆ, ಅದು ಒಣಗಿದ ಮೇಲೆ ಅದು ಸಿಡ್ದೋಗುತ್ತೆ. ನಾನೀಗ ಆಲ್ರೆಡಿ ಅದ್ರ ಬೀಜ ಯಾವ ರೀತಿ ಇರುತ್ತೆ ಅಂತ ತೋರಿಸಿದ್ದೀನಿ. ಮತ್ತೆ ತೋರಿಸ್ಬೇಕು ಅಂದರೆ ನೀವು ಕಮೆಂಟಲ್ಲಿ ತಿಳಿಸಿ, ನಾನು ತೋರಿಸ್ತೀನಿ. ಆ ಬೀಜಗಳನ್ನು ನಾನು ಹಾಗೆ ಹಾಕ್ತಾ ಇರ್ತೀನಿ ಆ ಪಾಟ್ಗಳಲ್ಲಿ, ಅದು ಬೆಳ್ಕೊತಾ ಇರುತ್ತೆ. ಕೆಲವೊಮ್ಮೆ ಜಾಸ್ತಿ ಆಗಬಾರ್ದು ಅಂತ ತೆಗೆದು ಬಿಡ್ತೀನಿ, ಕೆಲವೊಂದನ್ನು ನಾನು ಹಾಕ್ತೀನಿ. ಹಾಗೆ ಸೇವಂತಿಗೆ ಗಿಡ ನೋಡಿ, ತುಂಬ ಚೆನ್ನಾಗಿ ಬೆಳೆದಿದೆ. ಒಂದು 4-5 ಪಾಟಲ್ಲಿ ಇತ್ತು. ಈ ಸಾರಿ ಏನಾಯ್ತಂದರೆ 2 ಪಾಟಲ್ಲಿ ಗಿಡ ಒಣಗೋಗಿದೆ. ನಾನು ಹಾಗೆ ಬಿಟ್ಟಿದ್ದೀನಿ, ಯಾಕೆಂದರೆ ನನಗೆ ಅಷ್ಟು ಕೇರ್ ಮಾಡೋಕ್ಕಾಗಲಿಲ್ಲ. ಬಟ್ ಆವಾಗವಾಗ ಸೇವಂತಿಗೆ ಗಿಡನ ಚೆಕ್ ಮಾಡ್ತೀನಿ. ಈ ಮಳೆಗಾಲದಲ್ಲಿ ಕರಿ ಕಲರಿಂದು ಒಂದು ಹುಳ ಬರುತ್ತೆ, ಅದು ಅಂಟ್ಕೊಂಬಿಡುತ್ತೆ. ನನ್ನ ಗಾರ್ಡನಲ್ಲಿ ಸೇವಂತಿಗೆ ಗಿಡಕ್ಕೆ ಯಾವಾಗಲೂ ಅದು ಬೆನ್ನತ್ತಿರುತ್ತೆ. ನಾನು ಅದಕ್ಕೆ ಸ್ಪ್ರೇ ಮಾಡ್ತಾ ಇರ್ತೀನಿ.
ನೋಡಿ, ಇಲ್ಲೊಂದು ಮಾರ್ನಿಂಗ್ ಗ್ಲೋರಿ ಆಗಿದೆ. ನೋಡಿ, ಇದು ಕಣಗ್ಲ, ಇದರಲ್ಲಿ ತುಂಬ ಚೆನ್ನಾಗಿ ಮೊಗ್ಗೆಲ್ಲ ಆಗಿದ್ದಾವೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ಒಂದು ಮಲ್ಲಿಗೆ ಗಿಡ ಇದೆ, ಇದಕ್ಕಂತೂ ಬಳ್ಳಿ ಥರ ದೊಡ್ಡದಾಗಿ ಹಬ್ಕೊಂಡಿದೆ. ನನಗೆ ಈ ರೀತಿಯಾಗಿ ಮೇಲೆ ಹಬ್ಸೋಕ್ಕೆ ತುಂಬಾ ಇಷ್ಟ. ಬಟ್ ಏನು ಮಾಡೋದು, ನನಗೆ ಹಬ್ಸೋಕ್ಕೆ ಏನೂ ಇಲ್ಲ. ಬಟ್ ಆದರೂ ಈ ಸರಿ ನಾನು ಹಾಗೆ ಬಿಟ್ಟಿದ್ದೀನಿ. ಇನ್ನೊಂದು ಮಲ್ಲಿಗೆ ಗಿಡ ಇದೆ, ಅದನ್ನು ನಾನು ಬುಷಿಯಾಗಿ ಮಾಡಿದ್ದೀನಿ. ನೋಡಿ, ಇದರಲ್ಲಿ ಒಂದು ಹೂವು ಅರಳ್ತಾ ಇದೆ, ಇನ್ನೂ ಟೈಮ್ ಆಗಿಲ್ಲ, ಇನ್ಮೇಲೆ ಇದರಲ್ಲಿ ಹೂ ಬಿಡೋಕ್ಕೆ ಶುರು ಆಗುತ್ತೆ. ಈ ಒಂದು ಪಾಟಲ್ಲಿ ನೋಡಿ, ಇದು ಕೆಂಪು ಕಲರ್ ದಾಸವಾಳ, ದೊಡ್ಡದು ಹೈಬ್ರಿಡ್ ಇದು. ಇದರಲ್ಲೇ ಮಾರ್ನಿಂಗ್ ಗ್ಲೋರಿ ಬೆಳ್ಕೊಂಡಿದೆ, ತುಂಬ ಚೆನ್ನಾಗಿ ಹೆಲ್ದಿಯಾಗಿದೆ ಮಾರ್ನಿಂಗ್ ಗ್ಲೋರಿ. ಅದಕ್ಕೂ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು. ಗಾರ್ಡನಲ್ಲಿ ಹೆಚ್ಚಾಗಿ ಜಾಸ್ತಿ ಕೆಲಸನೇ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಈಗ ಬರೀ ಗಿಡಕ್ಕೆ ನೀರು ಹಾಕೋದು, ಸ್ವಲ್ಪ ಗಿಡಗಳನ್ನು ನೋಡೋದು, ಹುಳ ಹತ್ತಿದ್ರೆ ನೋಡಿ ಹೋಗಿಬಿಡ್ತಿದ್ದೆ. ಏನು ಕೆಲಸ ಮಾಡಿಲ್ಲ, ಇನ್ಮೇಲೆ ಮಾಡಬೇಕು. ಹಾಗೆ ಇಲ್ಲಿ ನೋಡಿ, ಇದು ಗಿಲಾರ್ಡಿಯಾ ಹೊಸದಾಗಿ ಹೂವು ಅರಳ್ಕೊಂಡಿದೆ ನನ್ನ ಗಾರ್ಡನಲ್ಲಿ. ನೋಡಿ, ನನ್ನ ಮಗಳಿಗೆ ಈ ಶಂಖಪುಷ್ಪ ಹೂವನ್ನ ಹರ್ಕೊಂಡು ಬಂದು ಕೊಟ್ಟಿದ್ದಾಳೆ. ಅವಳಿಗೆ ಜ್ಯೂಸ್ ಬೇಕು ಅಂತ ಹಠ ಮಾಡ್ತಾಯಿದ್ಲು. ಅವಳು ಕೂಡ ಆ ಜ್ಯೂಸನ್ನು ಕುಡಿತಾಳೆ. ಹಾಗೆ ಇಲ್ಲಿ ನೋಡಿ, ಇದ್ರದ್ದು ಸಸಿಗಳೆಲ್ಲ ಇದೆ, ಅದರಲ್ಲಿ ಯಾವ ಹೂ ಬರುತ್ತೆ ನೋಡಬೇಕು. ಇದು ಒಂದು ಪಿಂಕ್ ಕಲರಲ್ಲಿ ಬಂದಿದೆ. ನಾನು ಯಾವುದೇ ಗಿಡನೂ ಕಸಕ್ಕೆ ಎಸೆಯಲ್ಲ ಹೆಚ್ಚಾಗಿ, ಯಾರಾದ್ರು ಕೇಳಿದ್ರೆ ಕೊಡ್ತೀನಿ ಫ್ರೆಂಡ್ಸ್. ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಗಿಡನ ಎಸಿಬೇಡಿ ಸಿಗೋದಿಲ್ಲ ಅಂತ. ನಿಜ ಸಿಗೋದಿಲ್ಲ ಫ್ರೆಂಡ್ಸ್, ನನಗೂ ಗೊತ್ತಿದೆ ಸಿಗೋದಿಲ್ಲ. ಬಟ್ ಕೆಲವೊಮ್ಮೆ ಗಿಡಗಳು ನಮಗೂ ಕೂಡ ಜಾಸ್ತಿ ಆಗುತ್ತೆ. ನೀವೇ ನೋಡ್ತೀರ ನನ್ನ ಗಾರ್ಡನಲ್ಲಿ, ನಂದು ಬಾಡಿಗೆ ಮನೆ, ನಾನು ಹೆಚ್ಚಿಗೆ ಪಾಟ್ ಇಡೋ ಹಾಗಿಲ್ಲ, ಎಲ್ಲ ಕಡೆಯೂ ಇಡೋ ಹಾಗಿಲ್ಲ, ನಮ್ಗೆ ಹೇಗೆ ಬೇಕೋ ಹಾಗೆ. ಕೆಲವೊಂದು ನಾನು ಬೇರೆ ಬೇರೆ ಗಿಡಗಳನ್ನು ಹಚ್ಕೋಬೇಕು ಅನ್ನೋ ಆಸೆ ಇದೆ. ಆಸೆ ಇದ್ದರೂ ಕೆಲವೊಂದನ್ನು ನಾನು ತೊಗೊಂಡು ಬಂದು ಹಚ್ಚಿಲ್ಲ ಫ್ರೆಂಡ್ಸ್, ಹಾಗೆ ಬಿಟ್ಟಿದ್ದೀನಿ. ಇರೋ ಗಿಡಗಳನ್ನು ನಾನು ಎಸೆಯೋಕ್ಕೆ ಹೋಗಲ್ಲ ಹೆಚ್ಚಾಗಿ. ಇದು ನೋಡಿ, ಇಲ್ಲಿ ಸ್ವಲ್ಪ ಜಾಸ್ತಿನೇ ಬೆಳ್ಕೊಂಡಿದೆ, ಕಸನೂ ಬೆಳ್ಕೊಂಡಿದೆ, ಗಿಡಗಳು ಜಾಸ್ತಿ ಆಗಿಬಿಟ್ಟಿದ್ದಾವೆ. ಇವೆಲ್ಲ ಪಾಟ್ಗಳನ್ನು ತೆಗೆದು ಕ್ಲೀನ್ ಮಾಡಿ ಬೇರೆ ಬೇರೆ ಗಿಡಗಳನ್ನು ಹಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಒಂದು 2 ದಿನದಲ್ಲಿ ಮಾಡ್ಕೋಬೇಕು ಇದೆಲ್ಲನೂ ನಾನು. ಹಾಗೆ ಸ್ವಲ್ಪ ಗಾರ್ಡನೆಲ್ಲ ಕ್ಲೀನ್ ಕೂಡ ಮಾಡ್ಕೋಬೇಕು. ಕ್ಲೀನಾಗೇ ಇದೆ, ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಗಿಲಾಡಿಯ ಫ್ಲವರು ಇದು ಒಂದು ಸಾರಿ ನೀವು ಗಾರ್ಡನಿಗೆ ತೊಗೊಂಡು ಬಂದರೆ ನೀವು ಮತ್ತೆ ತೊಗೊಂಡು ಬರೋ ಅವಶ್ಯಕತೆನೇ ಬೀಳಲ್ಲ, ಆ ರೀತಿಯಾಗಿ ಬೆಳೆಯುತ್ತೆ ಇದು. ಇಲ್ಲೂ ಕೂಡ ನೋಡಿ ಮಾರ್ನಿಂಗ್ ಗ್ಲೋರಿ ಬೆಳ್ಕೋತಾ ಇದೆ. ಈ ಗಿಡಗಳೇನೆಂದರೆ ಒಂದು ಸಾರಿ ನಾವು ತೊಗೊಂಡು ಬಂದು ಹಚ್ಚಿದ್ರೆ ಸಾಕು, ಬೀಜ ಬಿದ್ದು ಮತ್ತೆ ಪದೇ ಪದೇ ಆಗುತ್ತೆ. ನೋಡಿ, ಅವಳು 2 ತೊಗೊಂಡು ಬಂದಿದ್ಲು, ಮತ್ತೆ ಬಂದಿದ್ದಾಳೆ ನನಗೆ ಜ್ಯೂಸ್ ಮಾಡಿಕೊಡು ಅಂತ.
ಬೆಳಗ್ಗೆ ಅವಳು ಕೂಡ ನನ್ನ ಜೊತೆಗೆ ಮೇಲೆ ಗಾರ್ಡನಲ್ಲಿ ಬರ್ತಾಳೆ, ನಾನು ನೀರು ಹಾಕೋದಿದ್ರೆ. ಬಟ್ ಈಗ ಮಳೆ ತುಂಬಾ ಆಗಿದೆ, ಈಗ ನೀರು ಹಾಕೋ ಅವಶ್ಯಕತೆ ಇಲ್ಲ. ಹಾಗಾಗಿ ನಾನು ನೀರನ್ನು ಹಾಕ್ತಾ ಇಲ್ಲ. ನಿನ್ನೆನೂ ಕೂಡ ಹಾಕಿಲ್ಲ ನಾನು. ನಿನ್ನೆ ಬೆಳಗ್ಗೆ ಒಂದು ಸ್ವಲ್ಪ ಮಳೆ ಆಗಿತ್ತು. ಇವತ್ತು ಎಲ್ಲ ಪಾಟಲ್ಲೂ ಮಣ್ಣು ಹಸಿಯಾಗಿಯೇ ಇದೆ, ಹಾಗಾಗಿ ನಾನು ಹಾಕ್ತಾ ಇಲ್ಲ. ಅವಳಿಗೆ ಜ್ಯೂಸ್ ಮಾಡ್ತೀನಿ ಅಂತ ಹೇಳಿದೆ, ಬೇಗ ಮಾಡಿಕೊಡ್ಬೇಕು ಅವಳಿಗೆ. ಬೆಳಗ್ಗೆ ಬೆಳಗ್ಗೆ ಈ ಜ್ಯೂಸನ್ನು ಕುಡಿದ್ರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ನೋಡಿ, ಹಾಗೆ ಈ ಪಾಟಲ್ಲೂ ಒಂದು ರೇನ್ ಲಿಲ್ಲಿ ತುಂಬ ಚೆನ್ನಾಗಿ ಹೂಗಳು ಬಿಟ್ಟಿದೆ. ಇದರಲ್ಲಿ ತುಂಬ ಗಿಡಗಳಾಗಿತ್ತು, ಒಂದು ಸ್ವಲ್ಪ ಕಟ್ ಮಾಡಿ ತೆಗ್ದಿದ್ದೀನಿ, ಅದನ್ನು ವಿಡಿಯೋ ಮಾಡಿಲ್ಲ ನಾನು. ಯಾಕಂದರೆ ಬೇರೆ ಗಿಡಗಳು ಬೆಳೆದ್ರೆ ಈ ಹೂವಿನ ಅಂದ ಅಷ್ಟು ಕಾಣಲ್ಲ. ತುಂಬ ಚೆನ್ನಾಗಿ ಕಾಣಬೇಕು ಅಂದರೆ ಈ ಹೂವಿನ ಗಿಡಗಳು ಮಾತ್ರ ಇರಬೇಕು ಈ ರೇನ್ ಲಿಲ್ಲಿದು, ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಹಾಗಾಗಿ ನಾನು ಅದೆಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ. ನೋಡಿ, ಪಾಟ್ ಪೂರ್ತಿಯಾಗಿ ಒಡೆದೋಗಿದೆ. ಬಟ್ ಅದು ಪಾಟ್ ಒಡೆದೋಗಿರೋದು ಕಾಣಲ್ಲ, ಅದರಲ್ಲಿ ಹೂವು ಇರೋದೇ ಕಾಣೋದು. ಎಲ್ಲೆಲ್ಲಿ ಅಪರಾಜಿತ ಫ್ಲವರ್ ಆಗಿತ್ತು ಅದೆಲ್ಲನೂ ತೆಗೆದೆ. ಈಗ ದಾಸವಾಳ ಕೂಡ ತೆಗಿತಾ ಇದ್ದೀನಿ ನಾನು. ಬಾಡೋಗಿರೋದು, ಫ್ರೆಶ್ ಆಗಿರೋದು ಎರಡೂ ತೆಗೆದ್ಬಿಡ್ತೀನಿ. ಅಂದರೆ ಹೂಗಳು ಕೂಡ ಆಗುತ್ತೆ, ಹಾಗೆ ನಮಗೆ ಜ್ಯೂಸು ಆಮೇಲೆ ದೇವ್ರಿಗೆ ಏರ್ಸೋದಕ್ಕೆ ಎಲ್ಲದಕ್ಕೂ ಆಗುತ್ತೆ ಫ್ರೆಂಡ್ಸ್. ನಾನು ಹೆಚ್ಚಾಗಿ ಕೆಂಪು ಕಲರಲ್ಲಿರೋ ದಾಸವಾಳ ಮಾತ್ರ ನಾನು ಜ್ಯೂಸಿಗೆ ಬಳಸ್ತೀನಿ. ಉಳಿದಿದ್ದು ಬೇರೆ ಕಲರಿಂದು ನಾನು ಅಷ್ಟಾಗಿ ಬಳಸಲ್ಲ, ಕೆಲವೊಬ್ಬರು ಬಳಸ್ತಾರೆ. ಹಾಗೆ ರೇನ್ ಲಿಲ್ಲಿನಲ್ಲಿ ನೋಡಿ, ಇದು ಮೊಗ್ಗು ಆಗಿದೆ. ಇನ್ನೂ ಒಂದು 2 ದಿನ ಬೇಕು ಅಂತ ಅನಿಸುತ್ತೆ. ಈ ಪಾಟ್ ಕೂಡ ಕ್ಲೀನ್ ಮಾಡ್ಕೋಬೇಕು. ಮಾಡಿದಾಗ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಇದು ಒಂದು ಮೊಗ್ಗಾಗಿ ಬಾಡೋಗಿದೆ, ಇದನ್ನು ಕೂಡ ತೆಗಿತೀನಿ. ಇದು ಅರಳಿದಾಗ ನಿಮಗೆ ತೋರಿಸಿದ್ದೆ ನಾನು. ನೋಡಿ, ಇದನ್ನು ತೆಗೆದು ಯಾವುದಾದ್ರೂ ಪಾಟ್ಗೆ ಹಾಕಿಬಿಡ್ತೀನಿ ನಾನು. ಇದು ಗೊಬ್ಬರ ಆಗುತ್ತೆ, ಅದನ್ನು ಹಾಗೆ ಕಸಕ್ಕೆ ಎಸೆಯೋಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ಹೂಗಳು ಅರಳ್ತಾ ಇದ್ದರೆ ತುಂಬಾ ಖುಷಿಯಾಗುತ್ತೆ. ನನಗೆ ತುಂಬ ಆಸೆ ಇತ್ತು ವಾಟರ್ ಲಿಲ್ಲಿ ಆಮೇಲೆ ಕಮಲ ಎಲ್ಲನೂ ನಾವು ಬೆಳಿಬೇಕು ಅನ್ನೋದು. ಬೀಜ ಕೂಡ ತರಿಸಿದ್ದೀನಿ ನಾನು, ನೋಡೋಣ ಅದನ್ನು ಕೂಡ ಟ್ರೈ ಮಾಡ್ತೀನಿ. ಹಿಂದೆ ಒಂದು ಸರಿ ಟ್ರೈ ಮಾಡಿದ್ದೆ, ಸ್ವಲ್ಪ ಅದು ನಾನು ಮಣ್ಣಲ್ಲಿ ಹಾಕೋ ಅಷ್ಟೊತ್ತಿಗೆ ಅದು ಬಾಡೋಗ್ಬಿಟ್ಟಿತ್ತು, ನೀರು ಕಡಿಮೆ ಆಗಿ. ಈ ಸಾರಿ ಟ್ರೈ ಮಾಡ್ತೀನಿ. ಹಾಗೆ ಇದು ಅಂಜೂರ ಗಿಡ ಒಂದು ಸ್ವಲ್ಪ ಡಲ್ಲಾಗಿತ್ತು ಬೇಸಿಗೆನಲ್ಲಿ, ಮತ್ತು ಈಗ ಚಿಗಿತಾ ಇದೆ. ಆಮೇಲೆ ಇದು ಬೋಟ್ ಲಿಲ್ಲಿ ಫ್ರೆಂಡ್ಸ್, ಇದು ಈಗ ಮೊಗ್ಗಾಗಿದೆ. ನಾನು ಇದನ್ನು ರೀಪಾಟ್ ಮಾಡೋದು ಲೇಟಾಗಿ ರೀಪಾಟ್ ಮಾಡಿದೆ. ಮೋಸ್ಟ್ಲಿ ಮಾರ್ಚ್ ಎಂಡ್ಗೆ ಮಾಡಿದೆ ಅಂತ ಅಂದ್ಕೊತೀನಿ, ಮಾರ್ಚಲ್ಲಿ. ಈಗ ಅದರಲ್ಲಿ ಮೊಗ್ಗು ಬರ್ತಾ ಇದೆ. ನೀವು ಇದನ್ನು ಆಲ್ಮೋಸ್ಟ್ ಡಿಸೆಂಬರ್ ಅಥವಾ ಜನವರಿನಲ್ಲಿ ನೀವು ರೀಪಾಟ್ ಮಾಡಿಕೊಂಡ್ರೆ ಒಳ್ಳೆಯದು. ಆದಷ್ಟು ಇದರಲ್ಲಿ ಮೊಗ್ಗು ಬೇಗ ಬರುತ್ತೆ, ಇಲ್ಲ ಅಂದರೆ ಈ ಥರ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ನೀವು ಆದಷ್ಟು ಜಲ್ದಿ ರಿಪಾಟನ್ನು ಮಾಡ್ಕೊಳ್ಳಿ.
ಈ ಬಲ್ಬಿಂದ ಬರುವಂಥದ್ದು ಅಮರಲ್ ಲಿಲ್ಲೀಸು ಈ ಥರದ ಗಿಡಗಳನ್ನು ನೀವು ಜನವರಿ ನಲ್ಲೇ ಮಾಡಿಕೊಂಡ್ರೆ ಮಾರ್ಚಲ್ಲಿ ನಿಮಗೆ ಮೊಗ್ಗು ಬರೋಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ನೋಡಿ, ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಪಾಟಲ್ಲೂ 4 4 5 5 ಗಿಡಗಳು ಬೆಳ್ಕೊಂಬಿಟ್ಟಿದೆ. ಅದನ್ನು ಎಲ್ಲನೂ ಕ್ಲೀನ್ ಮಾಡ್ಕೋತೀನಿ ನಾನು. Thank you.